ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ಕುರಂಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಾಲಕುಂಟೆ ರಸ್ತೆಯು ದುರಸ್ತಿಯಾಗುವುದು ಯಾವಾಗ? ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ದಾಸಾಲಕುಂಟೆ ರಸ್ತೆಯು ತೋವಿನಕೆರೆ ಮಾರ್ಗದಿಂದ ತುಮಕೂರು ಮಾರ್ಗಕ್ಕೆ ಸೇರುವ ರಸ್ತೆಯಾಗಿದ್ದು, ದಿನನಿತ್ಯ ಸಾವಿರಾರು ಜನರು ಈ ರಸ್ತೆಯಲ್ಲಿ ಸಂಚರಿಸುತ್ತಾರೆ. ಈ ರಸ್ತೆಯಲ್ಲಿ ದಾಸಾಲಕುಂಟೆ ಕೆರೆ ತುಂಬಿದರೆ ರಸ್ತೆಯಾಗುವುದು ಗುಂಡಿ ಎನ್ನುವುದು ತಿಳಿಯುವುದೇ ಇಲ್ಲ. ಆದ್ದರಿಂದ ಮುಂದಾಗುವ ಅನಾಹುತಗಳನ್ನು ತಡೆಯುವುದಕ್ಕೆ ಕೊರಟಗೆರೆ ತಾಲೂಕಿನ ಪಿ ಡಬ್ಲ್ಯೂ ಡಿ ಇತ್ತ ಬೇಗ ಗಮನ ಹರಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಮ್ ಎಲ್ ಎ ಅರ್ಜಿ ಕೊಟ್ಟಿದ್ದೀವಿ, ಹೋಗಿ ಮನೆ ಹತ್ರನೇ ಹೋಗಿ ಕೊಟ್ಟು ಬಂದು ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನು ಏನು ಗ್ರಾಂಟ್ ಏನು ಆಗಿಲ್ವೇನೋ ಅವ್ರಿಗೆ, ಆದಾಗ ಮಾಡ್ಕೊಡ್ತಾರೆ.
ಆಗಿಲ್ಲ.
ಹ್ಮ್
ಆದಾಗ ಮಾಡ್ಕೊಟ್ರೆ ಈಗ ಆಗ ಅನಾನುಕೂಲಕ್ಕೆ ಬಂದು ಬಿದ್ದು ಎಲ್ಲ ಎಷ್ಟ್ ಜನ ಬೀಳ್ತಾರೆ ಅಲ್ಲಿ?
ಅಷ್ಟ್ರೊಳಗೆ ಯಾರನ್ನ ಬಿದ್ದು ಹೊರ್ಟೋಗ್ಲಿ ಬಿಡ್ರಿ. ಇಲ್ಲ ಅಣ್ಣ, ಮೊನ್ನೆ ಇಲ್ಲೇ ಆಕ್ಸಿಡೆಂಟ್ ಆಯ್ತು, ಅವಾಗ ಅಜ್ಜಿ ಕಾಲ್ ಮುರಿದೋಯ್ತೆ.
ಮಳೆ ಬಂದಾಗ ನೀರು ನಿಂತ್ಕೊಂಡು. ಹಾ ನೋಡ್ರಿ,
ಅವ್ರು ಯಾರು ಕೇಳೋರು ಯಾರು ಇಲ್ಲ.
ಮತ್ತೀಗ ಅದಕ್ಕೆ ಪರಿಹಾರ ಯಾರು ಕೊಡ್ತಾರೆ? ಮಳೆ ಬಂದಾಗ ನೀರು
ಪರಿಹಾರ ಅದೇ ಕೇಳ್ಬೇಕು, ನೀವು ಗುಂಡಿ ಗುದ್ರುಗಳನ್ನೇ ಕೇಳ್ಬೇಕು ನಾವ್ ಅಷ್ಟೇ.
ಈಗ ಇನ್ಶೂರೆನ್ಸ್ ಪೇ ಮಾಡ್ಕೊಂತಾರೆ ಅಷ್ಟೇ, ಇನ್ನೇನ್ ಮತ್ತೆ ಗಾಡಿಗಳು ಗೊತ್ತಾಗ್ತದೆ
ಅದೇ ಗುಂಡಿ ಗುದ್ರುಗಳನ್ನೇ ಕೇಳ್ಕೊಬೇಕು ಅಷ್ಟೇನೆ ನಾವು.
ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್. ಬಂದು ಕೆಲಸ ಮಾಡ್ಕೊಡ್ಲಿ, ನಾವೇನ್ ಏನು ಹೇಳಕ್ ಆಗೋದಿಲ್ಲ ಅವ್ರಿಗೆ. ಬಂದ್ ನಮ್ ಕೆಲಸ ಒಳ್ಳೇದ್ ಮಾಡ್ಕೊಡ್ಲಿ, ನಮ್ಗೆ ಕೆಟ್ಟದೇನ್ ಬೇಡ. ಬಂದ್ ರೋಡ್ ರೆಡಿ ಮಾಡ್ಕೊಟ್ರೆ ಎಲ್ಲಾರು ಆರಾಮಾಗಿ
ಸರ್,
ಎಲ್ಲಾರು
ಓಡಾಡ್ಕೊಂಡಿರ್ತಾರೆ.
ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಆದಾಗ ಇದನ್ನ ಒಂಚೂರು ಜಲ್ಲಿ ಹಾಕಿ ಲೆವೆಲ್ ಮಾಡಿ ಸಿ ಸಿ ರೋಡ್ ಹಾಕ್ತಾರೆ.
ಹ್ಮ್
ಅದು ಮತ್ತೆ ನೀರ್ ಹರಿದ್ಮೇಲೆ ಗುಂಡಿ ಇರ್ತೈತೆ, ಮತ್ತೆ ನೀರ್ ಕುತ್ಕೊಂಡೈತೆ ಇಲ್ಲಿ.
ಇಲ್ಲ ಮತ್ತೆ ಹೋಗುತ್ತೆ.
ಇಲ್ಲ, ರೋಡಿ ರೋಡಿಗೆ ಹೋಗ್ಬೇಕಾದ್ರೆ ನೀರ್ ಹರಿತಲೇ ಇರ್ತವೆ.
ಪೂರ್ತಿ ಹಂಗೆ ಮತ್ತೆ ಗುಂಡಿ ಗುದ್ರಗಳು. ಹೌದು
ಅಲ್ಲ
ಅವಾಗ ಒಂದ್ ಬಿಡ್
ಹೌದು, ಹೆವಿ ಲೋಡ್ ಯಾವಾಗ ಓಡಾಗ್ಲಿ ಮತ್ತೆ ಗುಂಡಿ ಗುದ್ರಗಳು ಜಾಸ್ತಿ ಓಡಾಡ್ತವೆ.
ಸರ್, ಏನ್ ಗೊತ್ತಾ, ಬಂದೋಬಸ್ತ್ ಆಗಿ ಒಳ್ಳೆ ಕ್ವಾಲಿಟಿನಲ್ಲಿ ಇದು ಕಾ- ಇದು ಕಾಂಟ್ರಾಕ್ಟ್ ಮಾಡಿಲ್ಲ.
ಇಲ್ಲ, ಪೈಪ್ ಹಾಕೋದು
ನಾವ್
ಒಳ್ಳೆ ಕ್ವಾಲಿಟಿಲಿ ಕಾಂಟ್ರಾಕ್ಟ್ ಮಾಡಿದ್ರೆ ಹೋಗಲ್ಲ.
ಪೈಪ್ ಫಿಟ್ ಮಾಡಿ ತುಂಬಾ ಒಳ್ಳೇದಣ್ಣ,
ಹ್ಮ್ ಹ್ಮ್
ಅದನ್ನ ಒಳ್ಳೆ ಕ್ವಾಲಿಟಿನಲ್ಲಿ ಕಾಂಟ್ರಾಕ್ಟ್ ಮಾಡ್ಬೇಕು.
ಎಲ್ಲರಿಗೂ ಅನುಕೂಲ ಆಗ್ಬೇಕು.
ಏನ್ ಗೊತ್ತಾ, ಅಲ್ಲಿಂದ ಇಲ್ಲಿಗೆ ಅಷ್ಟೇ ಇರೋದು ಇರೋದು ಒಂದ್ ಇಪ್ಪತ್ತಡಿ ಮೂವತ್ತಡಿ ಕೋಡಿನಲ್ಲಿ ನೀರ್ ಅರ್ಧ ಹರಿತೈತೆ, ಅದೇನು ಮಾಡಕ್ಕಾಗಲ್ಲ.
ಇದು ಗೋಡಿ ಬಾಯಲ್ವಾ ನೀರ್ ಹರಿತಲೇ ಇರ್ತವೆ ಯಾವಾಗ್ಲೂ.
ಅದು ವ್ಯವಸ್ಥಿತವಾಗಿ ಮಾಡ್ಕೊಡ್ಬೇಕಷ್ಟೇ.
ಪೈಪ್ ಹಾಕ್ಬಿಡ್ರಿ, ನೀವು ಪೈಪ್ ಹಾಕಿ ನೀಟಾಗಿ ಮೇಲೆ
ನಾವು ಕೆಳಗಡೆಯಿಂದ ಪೈಪ್ ಹಾಕಿ ರೋಡ್ ಮೇಲ್ ಮಾಡ್ಲಿ.
ಡಾಂಬರ್ ಹಾಕಿ ನೀಟಾಗಿ ಮಾಡ್ಕೊಡೋದು ಬೆಸ್ಟ್, ಎಲ್ಲಾರ್ಗು ಅನುಕೂಲ.
ಪೈಪ್ ಹಾಕ್ಬಿಟ್ಟು ಬ್ಯಾಂಕ್ ಬೇಕಾದ್ರೆ ಮಾಮೂಲಿ ರೋಡೇ ಹಾಕ್ಲಿ.
ಹ್ಮ್ ಸರ್, ಇವಾಗ ಸಿ ಸಿ ರೋಡ್ ಮಾಡೋರೆ, ಅದ್ ಅಗ್ಲೆಲ್ಲ ಕಿತ್ತೋಗ್ತಲೇ ಇರ್ತೈತೆ.
ನೋಡಿ ಎಲ್ಲ ಒಡೆದೋಗೈತೆ.
ಇದಾಲೆ ಇದಾಲೆ ಮೂರನೇ ಸರಿನೋ ನಾಲ್ಕನೇ ಸರಿನೋ ಹಾಕಿರೋದು. ಹ್ಮ್
ಮಾಡ್ರೆ ಸಿಟಿ ರೋಡ್
ಅದೇ ಯಾರೋ ಏನೋ ಫಂಕ್ಷನ್ ಇತ್ತಲ್ಲ ಅವಾಗ.
ಮಾಡಿಲ್ಲ ಅವತ್ತು ಅವ್ರು ಸಿಮೆಂಟ್ ಹಾಕೊಂಡಿದ್ ನಾವೇ ಸೇರ್ಕೊಂಡು, ನಾವ್ ಬೇರೆ ಯಾರು ಬಂದಿಲ್ಲ, ಯಾರು ಗ್ರಾಂಟ್ ಹಾಕಿಲ್ಲ ಅಂತ ಎಲ್ಲ ಹುಡುಗರು ಸೇರ್ಕೊಂಡು ಟೆಸ್ಟ್ ಹಾಕಿ ಮಾಡ್ಕೊಂಡಿದ್ದಾರೆ.
ಹೌದು, ಇದನ್ನ ಹಾಕಿದ್ದು ಹೌದು. ಹ್ಮ್ ಸಿಮೆಂಟ್ ಹಾಕಿ.
ಹಾ.